ಬೇಸರವನ್ನು ದಾಟುವುದನ್ನು ಕಲಿಯಬೇಕು. ಯಾರಿಗೆ ದಾಟುವ ಕಲೆ ಗೊತ್ತಾಗಿದೆ ಅವನು ಜೀವನದಲ್ಲಿ ಗೆಲ್ಲುತ್ತಾನೆ ಎಂದು ಶಿರಸಿಯಲ್ಲಿ ಸೋಂದಾ ಸ್ವರ್ಣವಲ್ಲಿ ಶ್ರೀಗಳು ಹೇಳಿದರು. ಚಾತುರ್ಮಾಸ್ಯ ಹಿನ್ನೆಲೆಯಲ್ಲಿ ಗುಂದಸೀಮೆಯ ಶಿಷ್ಯರ ಸೇವೆ ಸ್ವೀಕರಿಸಿ ಆಶೀರ್ವಚನ ನೀಡಿದರು. ಬೇಸರವನ್ನು ದಾಟುವ ಕಲೆ ಗೊತ್ತಾದವನು ಜೀವನದಲ್ಲಿ ಗೆಲ್ಲುತ್ತಾನೆ. ಬೇಸರವನ್ನು ದಾಟುವ ಕಲೆ ಗೊತ್ತಾಗದೇ ಇದ್ದವರು ಬೇರೆ ಸಮಸ್ಯೆಗಳಿಗೆ ಸಿಕ್ಕಿಕೊಳ್ಳುತ್ತಾರೆ. ಅವರು ಕೂಡ ರೋಗಗಳಿಗೆ ಒಳಗಾಗುತ್ತಾರೆ. ಇಂತಹ ಘಟನೆಗಳು ಕೆಲವು ಕಡೆ ಆಗಾಗ ನಡೆಯುತ್ತಿರುತ್ತದೆ. ಆದ್ದರಿಂದ ಬೇಸರದ ಸಂಗತಿಗಳನ್ನು ದಾಟುವ ತಂತ್ರವನ್ನು ಕಲಿತುಕೊಳ್ಳಬೇಕು. ಇದನ್ನು ಡಿವಿಜಿಯವರು ಅವರ ಕಗ್ಗದಲ್ಲಿ ಸೊಗಸಾಗಿ ವಿವರಿಸಿದ್ದಾರೆ ಎಂದರು. ಕರ್ಮಯೋಗ ನಮ್ಮ ಕರ್ತವ್ಯಕ್ಕೆ ಬಂದಿರುವ ಕರ್ಮವನ್ನು ದೇವರ ಸೇವೆ ಎಂಬ ಭಾವನೆಯಿಂದ ಮಾಡುವುದು. ಬೇಸರಕ್ಕೆ ಒಳಪಡದೆ ಕೆಲಸದ ಬಗ್ಗೆ ಲಕ್ಷ್ಯವಹಿಸಬೇಕು. ಲೋಕಧರ್ಮಗಳನ್ನು ಪಾಲಿಸಬೇಕು. ಧರ್ಮಗಳನ್ನು ಆಚರಿಸಬೇಕು. ಭವಿಷ್ಯವನ್ನು ಊಹಿಸಿಕೊಂಡು ಈಗಲೇ ಅದರ ಬಗ್ಗೆ ಚಿಂತಿಸುತ್ತಿರುವುದು, ಹಿಂದೆ ಆದ ಘಟನೆಗಳನ್ನು ನೆನಪಿಸಿಕೊಳ್ಳುತ್ತಾ ಚಿಂತಿಸುವುದು ಇವುಗಳನ್ನು ಮಾಡಬಾರದು ಎಂದರು. ದಿನಾಲೂ ಒಂದು ದಿನಚರಿಯನ್ನು ಇಟ್ಟುಕೊಳ್ಳಬೇಕು. ಆ ರೂಢಿಯಾಗಿ ಬಿಟ್ಟರೆ ಬೇಸರ ಇದ್ದರೂ ಕೂಡ ಬೇಸರದ ಭಾವನೆ ಬರಲು ಕೊಡುವುದಿಲ್ಲ. ಕರ್ಮಯೋಗದ ಮೂಲಕ ಆತ್ಮಜಿಗುಪ್ಸೆಯನ್ನು ಕಳೆದುಕೊಳ್ಳುವುದು ಇದು ಒಂದು ವಿಧಾನ. ಬೇಸರವನ್ನು ಕಳೆದುಕೊಳ್ಳಲು ಬಹಳ ದೊಡ್ಡ ತೊಡಕುಗಳು ಇರುತ್ತವೆ. ಅಂತಹ ಸಂದರ್ಭದಲ್ಲಿ ಇನ್ನಷ್ಟು ಉಪಾಯಗಳು ಬೇಕಾಗುತ್ತವೆ. ಕರ್ಮಯೋಗದಿಂದ ಮಾತ್ರವೇ ಸ್ವಲ್ಪ ಕಷ್ಟವಾಗುತ್ತದೆ. ಅಂತಹ ಸಂದರ್ಭದಲ್ಲಿ ಅದಕ್ಕೆ ಭಕ್ತಿಯೋಗವನ್ನು ಸೇರ್ಪಡೆ ಮಾಡಿಕೊಳ್ಳಬೇಕು. ದೇವರ ಪೂಜೆಗಳನ್ನು ಮಾಡಿಕೊಳ್ಳುವ ದಿನಚರಿಯ ರೂಢಿ ಬರಬೇಕು. ಯಾರಿಗೆ ಒಳ್ಳೆಯ ಹವ್ಯಾಸ ಚಿಕ್ಕ ವಯಸ್ಸಿನಲ್ಲೇ ರೂಢಿಯಾಗಿರುತ್ತದೆಯೋ ಅವನು ಜೀವನದಲ್ಲಿ ಗೆಲ್ಲುತ್ತಾನೆ ಎಂದರು.
ಇದೇ ಸಂದರ್ಭದಲ್ಲಿ ಉತ್ತಮ ಕೃಷಿ ಅವಿಭಕ್ತ ಕುಟುಂಬ ಪ್ರಶಸ್ತಿಯ ಪ್ರದಾನ ಕಾರ್ಯಕ್ರಮವೂ ನಡೆಯಿತು. ಗುಂದಸೀಮಾ ವ್ಯಾಪ್ತಿಯ ಸುಬ್ರಾಯ್ ದಾನ್ಗೇರಿ ಕುಟುಂಬದವರಿಗೆ ನೀಡಲಾಯಿತು. ಸೀಮೆಯ ದತ್ತಾತ್ರೇಯ ಹೆಗಡೆ, ಶಿವಾನಂದ್ ಪಾಟೀಲ್ ಇತರರು ಇದ್ದರು. ಮಾತೆಯರು ಭಗವದ್ಗೀತಾ ಮತ್ತು ಸ್ತೋತ್ರಗಳನ್ನು ಪಠಿಸಿದರು. ಕುಂಕುಮಾರ್ಚನೆಯನ್ನು ಮಾಡಿದರು. ಮಹನೀಯರು ಗಾಯತ್ರಿ ಅನುಷ್ಠಾನ ಮಾಡಿದರು. Nudisiri news desk, Sirsi.